ತೆರೆಗೆಲ್ಲಕ್ಕೆ ಶರೀರ ಗೂಡು ಹೋಗೋದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ ಸಾಧ್ಯವಾದಷ್ಟು ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ಸೇವೆ ಸಲ್ಲಿಸಿದ್ದೇನೆ ಅನ್ನುವಂಥ ಸಮಾಧಾನ ನನಗೆ. ಆದರೆ ನಾನು ಮಾಡಿದೆನೆಂಬ ಭಾವ ಮನದಲ್ಲಿ ಹೊಳೆಯದ ಹಾಗೆ ಬಹಳ ಎಚ್ಚರ ನೋವಿಸಿದೆ. ಇಂದು ನಮ್ಮ ಸುತ್ತಮುತ್ತ ನಡೀತಾ ಇರುವಂತಹ ವಿದ್ಯಮಾನಗಳನ್ನು ಗಮನಿಸಿದರೆ ಮಾನವ ಸಮುದಾಯ ಹಿಂದೆಂದೂ ಕಾಣದಂತಹ ಮಾನಸಿಕ ಒತ್ತಡಕ್ಕೆ ಸಿಕ್ಕಿ ಲಿಬಿಲಿ ಒದ್ದಾಡ್ತಾ ಇದೆ ಇವತ್ತು ಸಮುದಾಯ. ನಮ್ಮ ಧರ್ಮ, ಸಮಾಜ, ರಾಜಕೀಯ ವ್ಯವಸ್ಥೆಗಳು ನಮ್ಮ ಇಡೀ ಅಸ್ತಿತ್ವಕ್ಕೆ ಒಂದು ರೀತಿಯ ಸವಾಲುಗಳಾಗಿ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಜನಸಮುದಾಯ ಪರಿತಪಿಸ್ತಾ ಇದೆ. ಜನಸಮುದಾಯದ ಕಾತರ ಕಳವಳಗಳ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದೆ. ನಮ್ಮ ಈ ಹಿಂದಿನ ನಡೀತಾ ಇರುವಂತಹ ಬೆಳವಣಿಗೆ ನೋಡಿದರೆ ವಿಶ್ವದ ನಿಸರ್ಗ ಸಹಜವಾದಂತಹ ಸೌಂದರ್ಯವನ್ನೇ ಒಂದಲ್ಲ ಒಂದು ದಿವಸ ಹಾಳಾಗಿ ಹೋಗ್ಬಿಡ್ತದೆ ಅಂತ ಅನಿಸ್ತದೆ. ಇದಕ್ಕೆ ಪರಿಹಾರದ ಅಗತ್ಯ ಇದೆ ಎಂದು ಜಗತ್ತಿನ ಎಲ್ಲ ಪ್ರಜ್ಞಾವಂತರು ಹೇಳ್ತಾ ಇದ್ದಾರೆ. ಆದರೆ ಪರಿಸ್ಥಿತಿ ಮಾತ್ರ ದಿನ ದಿನಕ್ಕೆ ಪ್ರಕ್ಷುಬ್ಧಗೊಳ್ತಾ ಇದೆ. ಈ ಬಗ್ಗೆ ನಾವೆಲ್ಲ ಗಂಭೀರವಾಗಿ ವಿಚಾರ ಮಾಡಿ ಬಹುಶಃ ಈ ಪ್ರಕ್ಷುಬ್ಧ ಮನಸ್ಸನ್ನ ಒಂದು ಪ್ರಶಾಂತ ಸ್ಥಿತಿಗೆ ತರಲಿಕ್ಕಿರ್ತಕ್ಕಂಥ ಒಂದು ಅವಕಾಶ ಅಂದ್ರೆ ಅದು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಾತಾವರಣ. ಅದು ಬಿಟ್ಟರೆ ಬೇರೆಲ್ಲೂ ಕೂಡ ನಮಗೆ ಮಾನಸಿಕವಾದಂಥ ನೆಮ್ಮದಿ ದೊರೆಯಲಿಕ್ಕೆ ಸಾಧ್ಯವಿಲ್ಲ. ಇವತ್ತು 4 ಗಂಟೆಯಿಂದ ನೀವು ಎಷ್ಟು ಶಾಂತವಾಗಿ ಕೂತಿದ್ದೀರಿ, ಇದು ಸಾಹಿತ್ಯ ಸಂಬಂಧದ ಕಾರ್ಯಕ್ರಮ ಆದ ಕಾರಣ ಆ ಮಾನಸಿಕವಾದಂಥ ಶಾಂತಿ. ಈ ಭೂಮಿ ಮೇಲೆ ಇವತ್ತು ಏನ್ ನಡೀತಾ ಇದೆ? ಒಂದಾದ ಮೇಲೊಂದು ಜನಾಂಗೀಯ ಕಲಹಗಳು, ವರ್ಣ ವರ್ಗ ಸಂಘರ್ಷಗಳು, ನಿಸರ್ಗ ಪರಿಸರದ ನಿರ್ಲಜ್ಜ ನಾಶ, ಭಯೋತ್ಪಾದಕರ ಭೀಕರ ಕೃತ್ಯಗಳು, ಆರ್ಥಿಕ ಹಗರಣಗಳು, ಒಂಟಿ ಹೆಣ್ಣಿನ ಮೇಲಿನ ಅತ್ಯಾಚಾರ, ರೈತರ ಆತ್ಮಹತ್ಯೆ, ಅಧಿಕಾರದ ದುರುಪಯೋಗ, ಧರ್ಮಗುರುಗಳ ಕರ್ಮಕಾಂಡ, ರಾಜಕೀಯ ಕ್ಷೇತ್ರದ ಅನೈತಿಕತೆ, ಉಳ್ಳವರ ಆಡಂಬರ, ಇಲ್ಲದವರ ಸಂಕಟ, ಅನೇಕರ ಸಂಯಮವಿಲ್ಲದ ಮಾತು, ಇವುಗಳಿಂದಾಗಿ ಇಡೀ ವ್ಯವಸ್ಥೆ ನಿಜಕ್ಕೂ ಕೂಡ ತನ್ನ ಭರವಸೆಯನ್ನ ಕಳೆದುಕೊಂಡು ಬಿಟ್ಟಿದೆ. ಅದಕ್ಕೆ ಈ ದಿಸೆಯಲ್ಲಿ ಒಂದು ಗಂಭೀರವಾದ ಪ್ರಯತ್ನ ನಡೀಬೇಕಾದಂತಹ ಅಗತ್ಯವಿದೆ. ನಾನು ಹೇಳ್ತೇನೆ, ನಾವು ಬೇರೆ ಬೇರೆ ಸಾಹಿತ್ಯದ ಬೇರೆ.